ಕಳೆದ 12 ವರ್ಷಗಳಿಂದ ನಿರಂತರವಾಗಿ ಛಲ ಬಿಡದೆ ಈ ಹೋರಾಟವನ್ನು ನಡೆಸಿಕೊಂಡು ಬರ್ತಾ ಇರುವಂತ ಈ ಚಳವಳಿಗೆ ನಾಯಕತ್ವವನ್ನು ನೀಡಿದಂತ ಮಹೇಶ್ ಶೆಟ್ಟಿ ತಿಮರೋಡಿಯವರೇ, ಹಾಗೂ ಅದೇ ರೀತಿ ನಿರಂತರವಾಗಿ ಈ ಚಳವಳಿಯನ್ನ ಬೆಳೆಸಿಕೊಂಡು ಇವತ್ತು ಬೆಳ್ತಂಗಡಿ ತಾಲೂಕಿನಲ್ಲಿ ಮಾತ್ರ ಇದ್ದದ್ದು ದಕ್ಷಿಣ ಕನ್ನಡಕ್ಕೆ, ರಾಜ್ಯಕ್ಕೆ, ಇಡೀ ದೇಶಕ್ಕೆ ವ್ಯಾಪಿಸುವಂತ ರೀತಿಯ ಬೆಳವಣಿಗೆಗೆ ಸಹಕಾರಿಯಾದಂತ ಎಲ್ಲಾ ಚಳವಳಿಗಾರರಿಗೆ ಮೊದಲನೇದಾಗಿ ನಾನು ಹೃತ್ಪೂರ್ವಕವಾದ ವಂದನೆಗಳನ್ನ ಸಲ್ಲಿಸ್ತೇನೆ. 1986ನೇ ಇಸ್ವಿಯಲ್ಲಿ ಪದ್ಮಲತಾ ಅನ್ನುವಂತ ಒಂದು ಹೆಣ್ಣು ಮಗಳ ಅಪಹರಣ, ಅತ್ಯಾಚಾರ, ಕೊಲೆ ಆಗಿತ್ತು. ಧರ್ಮಸ್ಥಳ ಗ್ರಾಮದಲ್ಲಿ ಈಗ ಇದು ಮಧ್ಯರಾತ್ರಿ ಕತ್ತಲೆ ಅಂತ ಹೇಳಿದ್ರೆ ಹೌದೌದು ಅಂತ ಹೇಳುವವರಲ್ಲದೆ ಅದರಿಂದ ಅಲ್ಲಪ್ಪ ಸಂಜೆ 4 ಗಂಟೆ 5 ಗಂಟೆ ಹೊತ್ತು ಅಂತ ತಿರುಗಿ ಹೇಳುವವರು ಯಾರು ಇರಲಿಲ್ಲ. ಆದ್ರೆ ಅಪಹರಣ ಆಗಿದ್ದು ಅನ್ನುವಂತಹದ್ದು ನಿರ್ದಿಷ್ಟವಾಗಿ ನಾನೇ ನನ್ನ ಕೈ ಬರಹದಲ್ಲಿ ಬರೆದು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೇನೆ. ಕಂಪ್ಲೇಂಟ್ ರಿಜಿಸ್ಟರ್ ಆಗಿದೆ. ಆದ್ರೆ 3 ವರ್ಷದ ನಂತರ ಪತ್ತೆ ಹಚ್ಚಲಾಗದ ಕೇಸು ಅನ್ನುವಂತ ಉತ್ತರ ಸಿಕ್ಕಿದೆ. ಇವರು ಎಲ್ಲಾ ರೀತಿ ಇಂಥ ಇದು ಮಾಡಿದ್ದೇ ಅಲ್ಲದೆ ಸಿಒಡಿ ಅವರು ಈ ಕೇಸಿನ ತನಿಖೆಯ ಹೊತ್ತಿಗೆ ಪದ್ಮಲತಾನ ತಂದೆ ದೇವಾನಂದರ ಮನೆಗೆ ಬಂದು ಅಲ್ಲಿ ತನಿಖೆ ಮಾಡಿ ದೇವಾನಂದರೇ ಅಥವಾ ವಿಷ್ಣುಮೂರ್ತಿಯು ಸೇರಿಕೊಂಡು ಈ ಕಮ್ಯುನಿಸ್ಟ್ ಪಾರ್ಟಿಯವರೆಲ್ಲ ಸೇರಿಕೊಂಡೇ ಮರ್ಡರ್ ಮಾಡಿದ್ದು, ಅತ್ಯಾಚಾರ ಮಾಡಿದ್ದು ಅನ್ನುವಂತ ಸೃಷ್ಟಿಸಲಿಕ್ಕೆ ಅವರು ಮನೆಯನ್ನು ಸರ್ಚ್ ಮಾಡಲಿಕ್ಕೆ ಬಂದರು. ಕೂಡಲೇ ನಮಗೆ ವಾರ್ತೆ ಸಿಕ್ಕಿತು. ವಾರ್ತೆ ಸಿಕ್ಕಿದ ಕೂಡಲೇ ನಾವು ನಮ್ಮ ಅಲ್ಲಿ ಅಕ್ಕಪಕ್ಕದಲ್ಲಿ ಸಿಕ್ಕಿದವರನ್ನು ಕರ್ಕೊಂಡು ಸೀದಾ ಹೋದೆವು. ಏನು ಸಿಕ್ಕಿತು ಹೇಳಿ ಸಿಒಡಿ ಅವರು, ನೀವು ಯಾವುದೇ ಮಾಹಿತಿ ಕೊಡದೆ ತನಿಖೆಗೆ ಬಂದಿದ್ದೀರಿ, ಏನು ಸಿಕ್ಕಿತು ಹೇಳಿ ರಿಪೋರ್ಟ್ ಕೊಡದೇ ಇದ್ರೆ ನಿಮ್ಮನ್ನು ಹೋಗ್ಲಿಕ್ಕೆ ಬಿಡುವುದಿಲ್ಲ. ನಮ್ಮ ಚಾನ್ಸಿಗೆ ಅವರು ಸರ್ಕಾರಿ ವಾಹನದಲ್ಲಿ ಬಂದಿರಲಿಲ್ಲ, ಖಾಸಗಿ ವಾಹನದಲ್ಲಿ ಬಂದಿದ್ರು. ನಮ್ಮ ಹುಡುಗರೆಲ್ಲ ಗಾಡಿ ತೆಗಿಲಿಕ್ಕೆ ಹೋದ್ರು. ಆವಾಗ ನಿಲ್ಲ ರಿಪೋರ್ಟ್ ಕೊಟ್ಟು ಹೋದ್ರು. ಇಲ್ಲದೆ ಇದ್ರೆ ಆ ಕೇಸ್ನಲ್ಲಿ ವಿಷ್ಣುಮೂರ್ತಿ ಜೈಲಿಗೆ ಹೋಗ್ಬೇಕಿತ್ತು ಅಥವಾ ದೇವಾನಂದರು ಜೈಲಿಗೆ ಹೋಗ್ಬೇಕಿತ್ತೋ ಏನೋ. ನಾನು ಹೋರಾಟದಿಂದ ಹಿಂದೆ ಸರಿಲಿಲ್ಲ. ನನ್ನ ಕೆಲವು ವೈಯಕ್ತಿಕ ಕಾರಣದಿಂದಾಗಿ ನಾನು ತಿಮರೋಡಿಯವರ ಜೊತೆ ನಿರಂತರವಾಗಿ ಬರಲಿಕ್ಕೆ ಸಾಧ್ಯ ಆಗದೇ ಇರಬಹುದು. ಆದ್ರೆ ಈ ಹೋರಾಟದಲ್ಲಿ ಒಂದು ಗಾದೆ ಇದೆ, ಏನು, ಮರತ್ತ ಬುಚ್ಚಲಾವು ಮಣ್ಣದ ಬುಚ್ಚಲಾವು ಎಲಿ ಬತ್ತೋಡು ಅಂತ. ಆ ರೀತಿಯಾಗಿ ಇವತ್ತು ಅದು ಯಾವುದೇ ರೀತಿಯಲ್ಲಿ ಆಗಲಿ ಈ ಒಂದು ಅನ್ಯಾಯವನ್ನ, ಈ ಒಂದು ಪ್ರತಿಭಟನೆಯನ್ನ ಮುಖಾಂತರ ಈ ಅನ್ಯಾಯವನ್ನು ತನಿಖೆ ಮಾಡದೆ ಅಪರಾಧಿಗಳನ್ನು ಜೈಲಿಗೆ ಅಟ್ಟದೆ ಬಿಡುವುದೇ ಇಲ್ಲ ಅನ್ನುವಂತ ಈ ಹೋರಾಟ ಇವತ್ತು ಎದೆ ತಟ್ಟಿ ಹೇಳುವಂತ ರೀತಿಯ ಸ್ಥಿತಿಯ ನೂರಾರು ಸಾವಿರಾರು ಯುವಕರು ಎದ್ದು ಬಂದಂತಹದ್ದು ಇದು ನಮ್ಮ ಈ ಮುದಿ ಪ್ರಾಯದಲ್ಲಿ ನಮಗೆ ರೋಮಾಂಚನವನ್ನು ಉಂಟು ಮಾಡ್ತದೆ, ನನಗೆ ಸಂತೋಷವನ್ನುಂಟು ಮಾಡಿದೆ. ಆದ್ರಿಂದಾಗಿ ಮಂಗಳೂರಿನಲ್ಲಿ ಪ್ರಸನ್ನಕ್ಕ ಕದ್ರಿಯಲ್ಲಿ ಆಗುವಾಗಲೂ ಒಬ್ಬ ಸಾಮಾನ್ಯ ಸದಸ್ಯನಾಗಿ ಹೋರಾಟದ ಪಕ್ಕದಲ್ಲಿ ಹೋಗಿ ನಿಂತಿದ್ದೇನೆ. ಇಷ್ಟು ಮಾತ್ರ ಅಲ್ಲ, ಇನ್ನೂ ಒಂದು ವಿಚಾರ ನಿಮ್ಮ ಗಮನಕ್ಕೆ ತರಲೇಬೇಕಾಗುತ್ತೆ. ಸೌಜನ್ಯ ಪ್ರಕರಣ ನಡೆದು ಆ ಹೋರಾಟ ಒಂದು ವರ್ಷದವರೆಗೆ ಜೋರಾಗಿ TV9ನಲ್ಲಿ ಬೆಂಗಳೂರಿನಲ್ಲಿ 2 ದಿವಸ ಪ್ರಸಾರ ಆಗಿ ಹಿಂದೆ ಬರುವಾಗ ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತವರ ತಂಡವನ್ನ ಚಾರ್ಮಾಡಿ ಘಾಟಿಯಲ್ಲಿ ಆಕ್ಸಿಡೆಂಟ್ ಮಾಡಿ ಕೊಲೆ ಮಾಡುವುದಕ್ಕೂ ಪ್ರಯತ್ನ ಆಗಿತ್ತು. ಈ ವಿಚಾರ ಒಂದು ಗುಸುಗುಸು ಸುದ್ದಿ ನಮ್ಮ ಗಮನಕ್ಕೆ ಬಂದಾಗ ನಾನು ಮತ್ತು ನನ್ನ ಸ್ನೇಹಿತ ರಾಬರ್ಟ್ ರೊಸಾರಿ ಅಂತ ಇದ್ರು, ಕಿನ್ನಿಗೋಳಿಯವರು, ನಾವು ಈ ಹೋರಾಟಗಾರರಿಗೆ ಬೆಳ್ತಂಗಡಿ ತಾಲೂಕಿನಲ್ಲಿ ತಿಳಿಸಿ ಸಕಲೇಶಪುರದಿಂದಲೇ ಒಂದು 500 1,000 ವಾಹನಗಳ ಮುಖಾಂತರ ಪ್ರೊಸೆಷನ್ ಬರುವ ಹಾಗೆ ಮಾಡಿ ಅವರ ಕಾರ್ಯಕ್ರಮವನ್ನ ಫ್ಲಾಪ್ ಮಾಡಿದ್ದೇ ಅಲ್ಲದೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ ಹೊಕ್ಕಿದ ಅಲ್ಲಿಂದ ಇಲ್ಲಿಯವರೆಗೆ ಉಜಿರೆಯವರೆಗೆ ಬೆಳ್ತಂಗಡಿಯವರೆಗೆ ಬರುವಾಗ ಅಲ್ಲಲ್ಲೇ 2-4 ಕಿಲೋಮೀಟರ್ಗೆ ಒಂದ್ಸಲ ನಿಲ್ಲಿಸಿ ಅವರಿಗೆ ಹಾರ ಹಾಕಿ ಕರ್ಕೊಂಡು ಬರುವಂತ ಇಂತಹ ಕಾರ್ಯಕ್ರಮ ಮಾಡಿದ ನಂತರ ಅವರ ಈ ಪ್ರಯತ್ನಗಳೆಲ್ಲ ಫ್ಲಾಪ್ ಆಯ್ತು. ಈ ಮಧ್ಯೆ ಕೊಯ್ಯೂರಿನಲ್ಲಿ ದಿನೇಶ್ ಗೌಡ ಅನ್ನುವಂತ ಪದ್ಮಲತಾ ಸೌಜನ್ಯ ಹೋರಾಟಗಾರ ಒಬ್ಬ ಯುವಕನನ್ನ ಧರ್ಮಸ್ಥಳದ ಕೃಷಿ ಅಧಿಕಾರಿ ಆಗಿದ್ದ ಬಾಲಕೃಷ್ಣ ಪೂಜಾರಿ ಜೀಪ್ ಆಕ್ಸಿಡೆಂಟ್ ಮಾಡಿ ಕೊಲೆ ಮಾಡಿದರು. 6 ಜನ ಸದಸ್ಯರು ನಾಮಿನೇಷನ್ ಹಾಕಿ ಕಂಟೆಸ್ಟ್ ಮಾಡಿ ಕೇವಲ 6 ಓಟಿನಿಂದ 35 ಓಟಿನ ಅಂತರದಲ್ಲಿ ಈ 6 ಜನ ಸೋತಿದ್ದಾರೆ. ಇಂತಹ ಒಂದು ಹೋರಾಟವನ್ನು ನಾವು ಕೊಟ್ಟದ್ದೇ ಪದ್ಮಲತಾ ಕೊಲೆಗೆ ಕಾರಣ. ಯಾಕೆ ಅಂತ ಹೇಳಿದ್ರೆ, ಆಗ ಜಿಲ್ಲಾ ಪಂಚಾಯತ್ ಚುನಾವಣೆ ನಡೆದಾಗ ಬೆಳ್ತಂಗಡಿ ತಾಲೂಕಿನ 5 ಜಿಲ್ಲಾ ಪಂಚಾಯತ್ ಕ್ಷೇತ್ರಗಳಲ್ಲಿ 4ರಲ್ಲಿ ಕಾಂಗ್ರೆಸ್ ಮತ್ತು ಜನತಾದಳ ಪ್ರಥಮ ಮತ್ತು ದ್ವಿತೀಯ ಸ್ಥಾನದಲ್ಲಿದ್ರೆ, ಧರ್ಮಸ್ಥಳ ಜಿಲ್ಲಾ ಪಂಚಾಯತ್ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಗೆದ್ರೆ ಅವರಿಂದ ಕೇವಲ 800 ಮತಗಳ ಅಂತರದಿಂದ ಕಡಿಮೆಯಲ್ಲಿ ನಾವು ಕಮ್ಯುನಿಸ್ಟ್ ಪಾರ್ಟಿಯವರು ವೋಟ್ ಪಡೆದಿದ್ದೆವು. ಜನತಾದಳ 3ನೇ ಸ್ಥಾನಕ್ಕೆ ಹೋಗಿತ್ತು. ಪಂಚಾಯತ್ ಎಲೆಕ್ಷನ್ ಆದ ನಂತರ ನಡೆದಾಗ ಅದಕ್ಕಿಂತಲೂ ಹೆಚ್ಚಿನ ವೋಟ್ ಸಿಕ್ಕಿತ್ತು. ಇವರನ್ನು ಹೀಗೆ ಬಿಟ್ಟರೆ ಆಗೋದಿಲ್ಲ ಅನ್ನುವಂತ ಒಂದು ದ್ವೇಷದಿಂದ ಹೇಳುವುದೇಗೆ ಕಮ್ಯುನಿಸ್ಟ್ರಿಗೆ ದೇವರಿಲ್ಲ ಅಂತ. ನಾವು ಯಾವ ದೇವರನ್ನು ದೂರ್ಲಿಕ್ಕೆ ಹೋಗಿಲ್ಲ. ನಾನು ಆಗದಿಂದ ಇಷ್ಟು ಮಾತನಾಡಿದೆ, ಯಾವ ದೇವರ ಬಗ್ಗೆ ಆದ್ರೂ ಏನಾದ್ರೂ ಒಂದು ಅಪಚಾರದ ಪದ್ಯ ಹೇಳಿದರೆ ನನಗೆ ನಂಬಿಕೆ ಇಲ್ಲ. ಆ ವಿಚಾರ ಬೇರೆ. ಯಾಕೆ ನಂಬಿಕೆ ಇಲ್ಲ? ನಂಬಿಕೆ ಬರುವ ರೀತಿಯ ವರ್ತನೆ ಯಾವ ದೇವಸ್ಥಾನಗಳಲ್ಲಿಯೂ ಇಲ್ಲದೆ ಇರುವಂತ ಇದೆ, ಕೆಲವು ಕಡೆ ಇದೆ, ಇಲ್ಲ ಅಂತ ಹೇಳುದಿಲ್ಲ ನಾನು. ಆದ್ರೆ ಆ ರೀತಿ ಅದರ ಮುಖ್ಯಸ್ಥರು ಅನ್ನೋರು, ಅದರ ಈ ರೀತಿಯ ಮುಂದಾಳತನದಲ್ಲಿ ಇರುವವರು ಇಂತಹ ನೀಚತನ ಮಾಡಿದರೆ ಅದು ಪೇಜಾವರದಿಂದ ಹಿಡಿದು ಪ್ರಸನ್ನಕ್ಕ ಹೇಳಿದಲ್ಲಿವರೆಗಿನ ಎಲ್ಲಾ ಸ್ವಾಮಿಗಳು ಅದನ್ನು ಸಮರ್ಥನೆಯೇ ಮಾಡಿ ಅಲ್ಲಿ ಧರ್ಮ ಸಂಸತ್ತು ಮತ್ತೊಂದ ಇನ್ನೊಂದ ಇಂತಹ ಪುಣ್ಯ ಕಾರ್ಯಗಳನ್ನು ಮಾಡ್ತಾರೆ ಅಂತ ಆದ್ರೆ ನಮಗೆ ಬೇಕಾ ಪುಣ್ಯ ಕಾರ್ಯ? ಆದ್ರಿಂದಾಗಿ ಕೊನೆಯದಾಗಿ ಒಂದು ಮಾತು ಹೇಳ್ತೇನೆ. ಕಾರ್ಲ್ ಮಾರ್ಕ್ಸ್ ಒಂದು ಮಾತು ಹೇಳಿದ್ದಾರೆ, ಜನ ಹೋರಾಟಕ್ಕೆ ತಯಾರಾಗುವುದು ಎರಡೇ ಎರಡು ಸಂದರ್ಭದಲ್ಲಿ. ಒಂದು, ಈ ಹೋರಾಟದಲ್ಲಿ ಖಂಡಿತ ನಾನು ಬದುಕೋದಿಲ್ಲ ಅನ್ನುವಂತಹದ್ದು ಸಮಾಜಕ್ಕೆ ಅರ್ಥ ಆದ್ರೆ ನಾನು ಒಬ್ಬ ಸಾಯುವಾಗ ಎರಡು ಜನರನ್ನು ತೆಗೆದು ಸಾಯ್ತೇನೆ ಅನ್ನುವ ರೀತಿ ಹೋರಾಟಕ್ಕೆ ತಯಾರಾಗ್ತಾರೆ. ಅಥವಾ ಈ ಹೋರಾಟದಲ್ಲಿ ನಾವು ಗೆದ್ದೇ ಗೆಲ್ತೇವೆ ಅಂದ್ರೆ ಎಲ್ಲಾ ವಿಭಾಗದ ಜನರು ನಾನು ಇದ್ದೇನೆ ಹೋರಾಟದಲ್ಲಿ, ನಾನು ಇದ್ದೇನೆ ಅಂತ ಮುಂದೆ ಬರ್ತಾರೆ. ಈಗ ಎರಡನೇ ಸ್ಥಿತಿ ಬೆಳೆದು ಬಂದಿದೆ. ಈ ಹೋರಾಟಕ್ಕೆ ನಾನು ಬರಬೇಕು, ನಾನು ಇದ್ದೇನೆ, ನಾನು ಇದ್ದೇನೆ ಅನ್ನುವ ರೀತಿಯಲ್ಲಿ ಜನ ಎಲ್ಲ ಕಡೆಗಳಿಂದ ಸೇರಿ ಬರ್ತಾ ಇರುವಂತ ಈ ಒಂದು ಬೆಳವಣಿಗೆ ಬಹಳ ಆಶಾದಾಯಕ. ಅದೇ ರೀತಿ ಈ ಒಂದು ಹೋರಾಟಕ್ಕೆ ನಮಗೆಲ್ಲ ಪೊಲೀಸರಲ್ಲಿ ದೂರು ಕೊಟ್ರೆ ಪೊಲೀಸರು ಯಾವ ರೀತಿ ತನಿಖೆ ಮಾಡ್ತಾರೆ ಅಂತ ನಮಗೆ ಗೊತ್ತಿಲ್ಲ. ಅದು ಇಲಾಖೆಯ ತಜ್ಞರು ಪರಿಶೀಲನೆ ಮಾಡ್ತಾ ಇದ್ದಾರೆ ಅಂತ ನಮಗೆ ಟೆಲಿಗ್ರಾಫಿಕ್ ಆಗಿ ಪೊಲೀಸರು ಉತ್ತರ ಕೊಡ್ತಾರೆ ಹೊರತು ಈಗ ಕಮಿಟಿ ಆಗ್ಬೇಕಂತ ಇಲ್ಲ. ಆ ಕಮಿಟಿಯನ್ನು ಯಾಕೆ ಮಾಡ್ಲಿಲ್ಲ ಏನು ಅಂತ ಉತ್ತರ ಕೊಡ್ಲಿಕ್ಕೆ ನಮ್ಮ ಜಿಲ್ಲಾ ಪೊಲೀಸ್ ಅಧಿಕಾರಿಯವರ ಹತ್ರ ಇಲ್ಲ. ಆದ್ರೂ ಅವರು ಒಳ್ಳೆಯವರೇ. ಅವರು ಒಳ್ಳೆಯವರಾದ್ರೆ ಯಾರಿಗೆ ಒಳ್ಳೆಯವರು ಅವರು, ಅದು ಬೇರೆ ವಿಚಾರ. ಆದ್ರಿಂದಾಗಿ ಅಂತ ಎಲ್ಲಾ ವಿಚಾರಗಳನ್ನ ಒಬ್ಬ ಪೊಲೀಸ್ ಅಧಿಕಾರಿಯಾಗಿ ಅದರ ಒಳಗೆ ಏನೆಲ್ಲ ಆಗುತ್ತೆ ಅದನ್ನು ಯಾವ ರೀತಿ ಕೌಂಟರ್ ಮಾಡಬೇಕಾದಂತ ಅವಶ್ಯಕತೆ ಈ ಜನಪರವಾದಂತ ಬೀದಿ ಬೀದಿಯಲ್ಲಿ ನಡೆಯುವ ಚಳವಳಿಗೆ ಇದೆ ಅನ್ನುವಂತಹದನ್ನು ಸಮರ್ಥವಾಗಿ ಅರ್ಥ ಮಾಡಿಕೊಂಡು ಇವರ ಈ ತನಿಖೆಯ ಸತ್ಯಾಂಶ ಮತ್ತು ಒಂದು ಸೈಡಿಗೆ ಹೊಂದಿಕೊಂಡು ಮಾಡುವಂತಹ ತನಿಖೆಗಳನ್ನ ಎಳೆ ಎಳೆಯಾಗಿ ಬಿಚ್ಚಿಡುವಂತಹ ಕೆಲಸವನ್ನು ಮಾಡ್ತಾ ಇರುವ ಮಟ್ಟಣ್ಣನವರು ಈ ಒಂದು ಹೋರಾಟದ ಅಂಗವಾಗಿ ಬಂದದ್ರಿಂದಾಗಿ ಈ ಹೋರಾಟಕ್ಕೆ ಹೊಸತೊಂದು ಆಯಾಮ ಬಂದಿದೆ. ಖಂಡಿತವಾಗಿ ಇದು ಯಶಸ್ವಿ ಆಗುತ್ತೆ ಅನ್ನುವಂತ ವಿಶ್ವಾಸ ಇವತ್ತು ಸಮಾಜದ ಎಲ್ರಿಗೂ ಬರ್ತಾ ಇದೆ. ಅದು ಯಶಸ್ವಿ ಆಗ್ಲಿ. ಈಗಾಗಲೇ ಮಾತನಾಡಿದವರು ಒಂದಿಬ್ರು ಹೇಳಿದ ಹಾಗೆ ಅದು ಬೆಳವಣಿಗೆ ಗೆಲ್ಲುವ ಹಂತಕ್ಕೆ ಬರಲಿ, ನಾವೆಲ್ಲ ಅದನ್ನು ನೋಡುವಂತ ಆಗ್ಲಿ, ಅತ್ಯಾಚಾರಿಗಳು ಜೈಲಿಗೆ ಹೋಗುವಂತಹ ಕಾಲ ಬರಲಿ ಹೇಳಿ ನನ್ನ ಮಾತನ್ನು.